ಭಗವಂತ ಮಾಡಿಕೊಟ್ರು, ಭಗವಂತ ಮಾಡಿಕೊಟ್ರು. ನನ್ನ ವಿನಂತಿ ಇವತ್ತು ತಮ್ಮೆಲ್ಲರೂ ಕೂಡ ವಿನಂತಿ ಮಾಡ್ಕೊಂತ ಇದ್ದೀನಿ. ಇವತ್ತು congress ಅವರು JDS ಪಕ್ಷದವರು ಒಳ ಒಪ್ಪಂದ ಮಾಡಿಕೊಂಡಿದಾರ, ಒಳ ಒಪ್ಪಂದ ಮಾಡಿಕೊಂಡಿದಾರ. ಈ ಒಳ ಒಪ್ಪಂದ ಮರ್ಮ ಏನಂದ್ರೆ, ಎಲ್ಲೆಲ್ಲಿ congress ಪಕ್ಷದ ಗಟ್ಟಿ ಅಭ್ಯರ್ಥಿ ಇರ್ತಾರ, JDS ಅವರೆಲ್ಲ ಕೂಡ congress ಪಕ್ಷಕ್ಕೆ ಓಟ್ ಹಾಕಬೇಕು. ಎಲ್ಲೆಲ್ಲಿ JDS ಪಕ್ಷದ ಗಟ್ಟಿ ಅಭ್ಯರ್ಥಿ ಇರ್ತಾರ, congress ಪಕ್ಷದವರೆಲ್ಲರೂ ಕೂಡ JDS ಪಕ್ಷದ ಅಭ್ಯರ್ಥಿಗಳಿಗೆ ಓಟ್ ಹಾಕ್ಬೇಕೆಂದೇಳಿ ಒಳ ಒಪ್ಪಂದ ಮಾಡ್ಕೊಂಡಿದಾರ, ಒಳ ಒಪ್ಪಂದ ಮಾಡ್ಕೊಂಡಿದಾರ. ಸ್ವಾಮಿ ಸುಧಾಕರ್ ಏನ್ ತಪ್ಪು ಮಾಡಿದಾರೆ ನಿಮ್ಗೆ? ಸುಧಾಕರ್ ಅವರು ಈ ಭಾಗದಲ್ಲಿ ಬೆಳಿಬಾರ್ದ? ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ ನಾಯಕರಾಗಿ ಬೆಳಿಬಾರ್ದ? ಒಂದೇ ಒಂದು ಕಾರಣದಿಂದ ಒಂದು ಸುಧಾಕರ್ನ ತುಳಿಯಂತ ಪ್ರಯತ್ನ ಮಾಡಿದ್ರಿ. ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕನ್ನು ಸಮಗ್ರವಾಗಿ ಅಭಿವೃದ್ಧಿಯನ್ನು ಮಾಡಬೇಕೆಂದೇಳಿ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡಿದ್ರು. ಅನೇಕ ವರ್ಷಗಳಿಂದ ವಿದೇಶದಲ್ಲಿ ಓದಿಕೊಂಡು, ವಿದೇಶದಲ್ಲಿ ಎಲ್ಲ ಸ್ಥಾನಮಾನಗಳನ್ನು ಧರಿಸಿಕೊಂಡು ಈ ಕ್ಷೇತ್ರಕ್ಕೆ ಸೇವೆಯನ್ನು ಮಾಡಬೇಕನ್ನಂತ ಹಂಬಲದಿಂದ ಬಂದಂತ ವ್ಯಕ್ತಿಗೆ ತಾವೆಲ್ಲರೂ ಕೂಡ ಸೇರ್ಕೊಂಡು ತುಳಿಯಂತ ಪ್ರಯತ್ನ ಮಾಡ್ತಾ ಇದ್ರಲ್ಲ. ಇವತ್ತು ಏನು ತಪ್ಪು ಮಾಡಿದ್ದಾರೆ ಸ್ವಾಮಿ? ಚಿಕ್ಕಬಳ್ಳಾಪುರ ಜಿಲ್ಲೆ ಏನು ಅಭಿವೃದ್ಧಿ ಆಗಬಾರ್ದ? ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಸುಧಾಕರ್ ಅವರು ಇವತ್ತು ಮುಂದೆ ಬರಬಾರ್ದ? ಇವತ್ತು congress ಪಕ್ಷ ಮತ್ತು JDS ಪಕ್ಷ ಎಲ್ಲ ರೀತಿಯಲ್ಲಿ ಇವತ್ತು ಜನರ ಜೊತೆ ತಿರಸ್ಕಾರ ಮಾಡಿದಂತ ಪಕ್ಷ. ಇವತ್ತು ತಾವೆಲ್ಲ ಒಂದು ಕಡೆ ಹೇಳಿಕೆಗಳು ನೋಡ್ತಾ ಇದ್ರು. Siddaramaiah ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾರ, ಸುಧಾಕರ್ ಅವರು ಎಂ ಟಿ ವಿ ಬೇರು ಅವರೆಲ್ಲರೂ ಕೂಡ ಬಹಳಷ್ಟು ಭ್ರಷ್ಟರಾಗಿದ್ರು. ಸ್ವಾಮಿ, ನಿಮ್ಮ ಪಕ್ಷದಲ್ಲಿದ್ದಂತ ಟೈಮಲ್ಲಿ ಅವರು ಸತ್ಯ ಹರಿಶ್ಚಂದ್ರ ಆಗಿದ್ರು. ಇವತ್ತು ಪಕ್ಷ ಬಿಟ್ಟಿದ್ದಕ್ಕೋಸ್ಕರವಾಗಿ ಈ ರೀತಿ ಮಾತಾಡ್ತೀರಾ ಸ್ವಾಮಿ? ಮಾತಾಡಿದಂತ ಸಂದರ್ಭದಲ್ಲಿ ಸತ್ಯ ಮತ್ತು ಧರ್ಮ ಇರಬೇಕು. ಇಷ್ಟು ವರ್ಷಗಳ ಕಾಲ ಸುಧಾಕರ್ ದೇವರಂದ್ರೆ ನಿಮ್ಮ ಬೇಡ ಹತ್ಕೋ ಸೆಕ್ಷನ್ ದೆವ್ವ ಆದ್ರ? ಸ್ವಾಮಿ, ಬೊಂಬೈ ಹೋಟ್ಲ್ ಹತ್ರ ಹೋಗಿ ಅಲ್ಲಿ ಕಾಯ್ಕೊಂತ ಕುಂತಿದ್ರಲ್ಲ, ಸುಧಾಕರ್ ಪ್ರಾಮಾಣಿಕರಂದೇಳಿ ತಾವೆಲ್ಲರೂ ಕೂಡ ಕಾಯ್ಕೊಂತ ಕುಂತಿದ್ರಲ್ಲ. ಇವತ್ತು ಒಂದೇ ಒಂದು ಕಾರಣಕ್ಕೋಸ್ಕರ ಈ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಮತ್ತೆ ಚುನಾವಣೆಗಳಾದ ನಂತರ ಮಧ್ಯಂತರ ಚುನಾವಣೆ ಬರ್ತದಂತೆ, ಮಧ್ಯಂತರ ಚುನಾವಣೆ. congress ಪಕ್ಷ ಮತ್ತು JDS ಪಕ್ಷ Siddaramaiah ಹೊರಗೆ ಇಟ್ಟು ಸರ್ಕಾರ ಮಾಡ್ತಾರಂತೆ, ಸರ್ಕಾರ ಮಾಡ್ತಾರಂತೆ. ಮತ್ತೆ ಅವರಿಬ್ರು ಒಂದಾಗಿ ಡೈವರ್ಸ್ ಕೊಟ್ಟಂತ ಪಕ್ಷಗಳು ಒಂದಾಗಿ ಪುನಃ ಲಗ್ನ ಮಾಡ್ಕೊಂಡ್ರೆ Siddaramaiah ಹೊರಗಡೆ ಇದ್ರೆ ಮತ್ತೆ ಸರ್ಕಾರ ಬಿದ್ದೋಗುತ್ತೆ, ಮತ್ತೆ ಸರ್ಕಾರ ಬಿದ್ದೋಗುತ್ತೆ, ಮತ್ತೆ ಪರಿಸ್ಥಿತಿ ಇದೇ ರೀತಿಯಲ್ಲಿ ಆಗುತ್ತೆ. ಸನ್ಮಾನ್ಯ ಸುಧಾಕರ್ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಂತ ಸನ್ಮಾನ್ಯ ಯಡಿಯೂರಪ್ಪನವರು ಸುಮಾರು ಏಳು ನೂರು ಕೋಟಿ ರೂಪಾಯಿ ಅನುದಾನವನ್ನು ಈ ಜಿಲ್ಲೆಗೆ, ಈ ತಾಲೂಕು ಕೊಡುವಂತ ಕೆಲಸ ಮಾಡ ಚಿಕ್ಕಬಳ್ಳಾಪುರ ತಾಲೂಕಿಗೆ ಮಂಚನಹಳ್ಳಿ ತಾಲೂಕನ್ನು ಒಂದು ತಾಲೂಕನ್ನಾಗಿ ಘೋಷಣೆ ಮಾಡಿದಾರ, ತಾಲೂಕನ್ನಾಗಿ ಘೋಷಣೆ ಮಾಡಿದಾರ. ಸ್ವಾಮಿ, ಎಷ್ಟು ದೊಡ್ಡ ಅನ್ಯಾಯ ಈ ಭಾಗದಲ್ಲಿ ಇದ್ದಂತ ಜನರು.